50 ರಿಂದ 60 Hallikar ಸಂರಕ್ಷಣೆ ಮಾಡ್ತಿದ್ದೀನಿ. ಆದ್ರೆ ಇಲ್ಲಿ ಯಾರು ಕೂಡ ಸರ್ಕಾರದಿಂದ ಯಾರು ಬಂದು ನೋಡಿಲ್ಲ, ಯಾವುದೇ ಸೌಲಭ್ಯ ಕೊಟ್ಟಿಲ್ಲ. ಈಗ ಮೀಡಿಯಾ ಮುಂದೆ ಎಲ್ಲ Hallikar ಉಳಿಸಿ Hallikar ಬೆಳೆಸಿ ಅಂತ ಜೈ Hallikar ಅಂತ ಎಲ್ಲ ಹೇಳ್ತಾ ಹೋಗ್ತಾರೆ. ಈ ವರ್ತೂರ್ ಸಂತೋಷ್ ಅಂತ ಅವ್ರು Hallikar ಒಡೆಯ ಅಂತ ಹೇಳ್ಕೊಂತಾರೆ. ಅವ್ರು ಯಾರು ಕೂಡ ಇಲ್ಲಿ ಬಂದು ಒಂದ್ಸಲನೂ ನೋಡಿಲ್ಲ, ಯಾವುದೇ ತರ ಒಂದ್ ಫೀಲ್ಡ್ ಕೊಡ್ಬೇಕು ಅಂತ ಅನ್ಕೊಂಡಿಲ್ಲ, ಒಂದ್ ಯಾವ್ದೇ ಸಪೋರ್ಟ್ ಮಾಡಿಲ್ಲ. ಇಲ್ಲಿ ಬರೀ ಮೀಡಿಯಾ ಮುಂದೆ ಜೈ Hallikar ಜೈ Hallikar ಅಂತ ಎಲ್ಲ ಹೇಳ್ಕೊಂತಾರೆ, ಯಾರು ಕೂಡ ಇಲ್ಲಿ ಬಂದು ನೋಡ್ತಿಲ್ಲ. ನಾವು ಇಲ್ಲಿ ಸಾಮಾನ್ಯ ಒಂದು ರೈತ ಆಗಿ ಇಷ್ಟೊಂದು 50 ರಿಂದ 60 Hallikar ನೋಡಿ, ಇಲ್ಲಿ 50 ರಿಂದ 60 Hallikar ಸಾಕೋದು ಅಂದ್ರೆ ಸಾಮಾನ್ಯ ಮಾತಲ್ಲ. ನೀವೇ ನೋಡಿದ ಮಟ್ಟಿಗೆ ಒಂದು ಎರಡು ಸಾಕೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಅಂತದ್ರಲ್ಲಿ 50 ರಿಂದ 60 ಹಳ್ಳಿಕಾರನ್ನ ಸಂರಕ್ಷಣೆ ಮಾಡ್ತಾ ಇದೀವಿ ಅಂದ್ರೆ ಬಂದ್ ನೋಡ್ಬೇಕು. ಬರೇ ಮೀಡಿಯಾ ಮುಂದೆ ಈ ಪ್ರೆಸ್ ಮೀಟ್ ಕರ್ಸ್ಬಿಟ್ಟು ಜೈ Hallikar, ನಾ Hallikar ಉಳಿಸಿ ಬೆಳೆಸಿ ಅಂತ ಬರೇ ಹೇಳೋದು, ಮತ್ತೆ ನಾನು Hallikar ಒಡೆಯ ಅಂತ ಎಲ್ಲ ಹೇಳ್ಕೊಂಡ್ರೆ ಬರೋದಿಲ್ಲ.
ಸರ್, ನಮ್ಮದು ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಗಣಸಿ ಹೋಬಳಿ, ಬಾಗೇಶ್ವರ ಪೋಸ್ಟು,
ಈಗ Hallikar ತಳಿ ಅಭಿವೃದ್ಧಿ ಮಾಡಬೇಕು ಅಂತ ಯಾಕೆ ನಿಮ್ಗೆ ಆಸೆ ಇದೆ?
ಬಿಳೆನಹಳ್ಳಿ. Hallikar ಅಂದರೆ ನಮಗೆ ಇದು ನಮ್ಮ ಅಜ್ಜರ ಕಾಲದಿಂದನೂ ಸ್ವಲ್ಪ ಅವಾಗೆಲ್ಲ ಕಮ್ಮಿ ಸಾಕ್ತಿದ್ವಿ. ನಮ್ಮ ಅಜ್ಜ ನಮ್ಮ ಅಪ್ಪಾಜಿ ಎಲ್ಲ ಒಂದು 15, 20, 25 ಸಾಕರು. ಈಗ ಅದರಲ್ಲಿ ನಾವು ಹೆಚ್ಚುವರಿ ಮಾಡ್ಕೊಂಡ್ವಲ್ಲ, ಹೆಚ್ಚುವರಿ ಬಂತಲ್ಲ, ಹಂಗಾಗಿ ಈಗ ಒಂದು 55, 60 ರಾಸು ನಾವೀಗ Hallikar ಸಾಕ್ತಿದೀವಿ. ಈಗೆಲ್ಲ ದೇಶಿ ತಳಿ ಸಿಂಧಿ ಅವು ಇವು ಬಂದ್ಬಿಟ್ಟು ಈಗೆಲ್ಲ ನಾಶ ಮಾಡ್ಬಿಟ್ರು. ಈ Hallikar ತಳಿನೆಲ್ಲ ನಾಶ ಮಾಡ್ಬಿಟ್ರು. ಅವಾಗ ಏನಾಯ್ತು ನಮ್ಗೆ, ಯಾಕೋ ಇದು ಎಲ್ಲ ನಾಶ ಆಗ್ಬಿಡ್ತಲ್ಲ ಅಂದ್ಬಿಟ್ಟು ನಾವು ಅಭಿವೃದ್ಧಿಗೋಸ್ಕರನೇ ನಾವು ಹಳ್ಳಿಕಾರನ ಅವಾಗ ನಮ್ಮ ಅಜ್ಜರ ಕಾಲದಿಂದನೂ ನಾವು ಸಾಕೊಂಬತ್ತಾ ಇದೀವಿ, ಮಾಡ್ತಾ ಇದೀವಿ.
ನಿಮ್ಮ ಅಜ್ಜವ್ರ ಕಾಲದಿಂದನೂ ಮಾಡ್ತಾ ಇದ್ದೀರಾ? ಈ ದಿನನಿತ್ಯದ ಕಾರ್ಯಗಳು ಯಾವ ತರ ಇರುತ್ತೆ ಇದು ಅಣ್ಣ?
ದಿನನಿತ್ಯ ಅಂದ್ರೆ ನಾವು ಇದೇ ಈಗ ಬೆಳಿಗ್ಗೆ ಒಂದು 10 ಗಂಟೆಗೆ ಬಿಡ್ತೀವಿ, ಕಾಡಿಗೆ ಕರ್ಕೊಂಡು ಹೋಗ್ತೀವಿ, ಮೇಯ್ಯಕ್ಕೆ ಹೊಡ್ಕೊಂಡು ಹೋಗಿ ಅಲ್ಲಿ ಮೇಯಿಸ್ಕೊಂಡು ಅಲ್ಲಿಂದ ಬಂದು ಈಗ 6 ಗಂಟೆಗೆ ಬರ್ತವೆ.
ಇಲ್ಲಿಗೆ ಕಾಡಿ ಕರ್ಕೊಂಡು ಹೋಗ್ಬಿಡ್ತೀರಾ?
6 ಗಂಟೆಗೆ ಬಂದು ಹಿಂಗೆ ಕೂಡಾಕಿ ನಾವು ಸ್ವಲ್ಪ ಈ ಬೇಸಿಗೆ ಟೈಮು ಫೀಲ್ಡ್ ಹಾಕ್ತೀವಿ.
ಹ್ಮ್
ಮಳೆಗಾಲ ಟೈಮಲ್ಲಿ ನಾವು ಫೀಲ್ಡ್ ಏನು ಹಾಕೋದಿಲ್ಲ ಮಳೆಗಾಲದಲ್ಲಿ. ಈಗ ಹಸಿರು ಬಂದ್ಮೇಲೆ ಫೀಲ್ಡ್ ಹಾಕಲ್ಲ. ಹಸಿರುಗಾಲ ನಿಂತ್ಕೊಂತು ಅಂದಾಗ ನಾವು ಸ್ವಲ್ಪ ಫೀಲ್ಡ್ ಹಾಕೊಂಡು ಇದಕ್ಕೆ ಒಣಕಡ್ಡಿ ಹಾಕೊಂಡು ಈ ನೀರು ಇದೆಲ್ಲ ಸೌಕರ್ಯ ನೋಡ್ಕೊಂಡು ಮೇಂಟೈನ್ ಮಾಡ್ಕೋತೀವಿ.
ಹ್ಮ್ ಮತ್ತೆ ರಿಟರ್ನ್ ಕಾಡಿಂದ ಬರೋಕೆ
ಕಾಡಿಂದ ಬರ್ಬೇಕಾದ್ರೆ 6 ಗಂಟೆಗೆ ಬರ್ತವೆ,
6 ಗಂಟೆಗೆ, ಬೆಳಗ್ಗೆ 10 ಗಂಟೆಗೆ ಹೋಗ್ಬಿಟ್ಟು ರಿಟರ್ನ್ 6 ಗಂಟೆಗೆ ಆಗ್ಬಿಡ್ತವೆ.
6 ಗಂಟೆಗೆ ಬರೋದು.
ಸರ್, Hallikar ವಿಶೇಷತೆ ಮಾತಾಡೋದಾದ್ರೆ ಇದು Hallikar ವಿಶೇಷತೆ ಏನು?
Hallikar ಅಂದ್ರೆ ಅದು ನಮ್ಮ ದೇಶಿ ತಳಿ, ಇದು ನಮ್ಮ ಕರ್ನಾಟಕ ನಮ್ಮ ದೇಶಿ ತಳಿ Hallikar ಅಂದ್ರೆ.
ಹ್ಮ್
ಹಂಗಾಗಿ ನಾವು ಇದು ನಮ್ಮ ಇದ್ರ ತಳಿ ಈಗೆಲ್ಲ ಈಗ ಬಂದಿರೋವೆಲ್ಲ ಈಗ ಇವೆಲ್ಲ ಹೊಸ ಹೊಸ ತಳಿ ಬೇರೆ, ಈಗ ಗಿರ್ರು ಅವು ಇವೆಲ್ಲ ಈಗ ಬಂದವು. ಇದು ನಮ್ಮ ಬೇಸಾಯಕ್ಕೆ ಆಗಲಿ ಉಳುಮೆ ಮಾಡೋಕ್ಕೆ ಮತ್ತೆ ನಮಗೆ ಚುರುಕು ಒಂದು ಶೈಲಿ ನೋಡೋದಕ್ಕೆ ಲಕ್ಷಣ ಎಲ್ಲದಕ್ಕೂ ಅನುಕೂಲತೆಯಾದ ತಳಿ ಇದು, ಒಂದು ಲಕ್ಷಣವಾದ ತಳಿ ಇದು.
ಹ್ಮ್ ಹ್ಮ್ ಸರ್, ಈಗ ಯಾರೊಬ್ಬ ರೈತರು Hallikar ಸೆಲೆಕ್ಷನ್ ಮಾಡ್ಬೇಕು ಅಂದ್ರೆ ಅವ್ರು ಏನೇನ್ ಗಮನಿಸ್ಬೇಕಾಗುತ್ತೆ ಅವರು?
ಅವ್ರು ಹಳ್ಳಿಕಾರನೇ ಸೆಲೆಕ್ಷನ್ ಮಾಡ್ಬೇಕು ಅಂತ ಅಂದ್ರೆ ಅದು ಮುಖ, ಆ ಮುಖ ಇದೇನಿದೆ ಈ ತರ ನೋಡಿ, ಈ ಹಸು ಇದೆಯಲ್ಲ ಈ ತರ ಮುಖ ಬರ್ಬೇಕು, ಈ ಕೆಳಗಡೆ ಕಂಠ ಇರಬಾರ್ದು, ಕಂಠ ಇರಬಾರ್ದು ನೋಡಿ, ಈ ತರ ಇರ್ಬೇಕು.
ಹ್ಮ್ ಹ್ಮ್
ಎಲ್ಲ Hallikar, ಪ್ಯೂರ್ Hallikar ಅಂದ್ರೆ ಈ ತರ ಬರ್ಬೇಕಿದು.
ಹ್ಮ್
ಈ ತರ ಈ ತರ ಈ ತರ ಇದೆಲ್ಲ ಈ ತರ ಬರ್ಬೇಕು. ಆಮೇಲೆ ಅದು ಪನ್ನ ಇರಬೇಕು, ಅದು ಲಕ್ಷಣ ಕಾಲ ಹತ್ರ ಲಕ್ಷಣವಾಗಿರ್ಬೇಕು ಹಸು ಅಂದ್ರೆ.
ಹ್ಮ್
ಹಾಗಾಗಿ ಅದನ್ನ ನಾವು Hallikar ಅಂತೇಳಿ ಆಗ ಪರಿಚಯ ಇದನ್ನ ಸೆಲೆಕ್ಷನ್ ಮಾಡ್ತೀವಿ.
ಹ್ಮ್ ಸರ್, Hallikar ಮತ್ತು ನಿಮ್ಗೆ ಒಡನಾಟ ಯಾವ ತರ ಇದೆ?
Hallikar ಒಡನಾಟ ಅಂದ್ರೆ ನಾವು ಸಣ್ಣದ್ರಿಂದ ಇದನ್ನೇ ಬಳಸ್ಕೊ ಬಂದಿದೀವಿ.
ಹ್ಮ್
ಹಾಗಾಗಿ ನಮ್ಗೆ Hallikar ಬಿಟ್ರೆ ಬೇರೆ ತಳಿ ಯಾವ್ದು ನಮ್ಗೆ ಹಿಡಿಯೋದಿಲ್ಲ.
ಹ್ಮ್
ಹಾಗಾಗಿ ನಮ್ಗೆ ಹಳ್ಳಿಕಾರೇ ನಮ್ಗೆ ಆಸೆ.
ಈಗ ಸರ್, ಸ್ಟಾರ್ಟಿಂಗ್ ನಿಮ್ ತಾತವ್ರು ಮಾಡಿದ್ದು, ನಿಮ್ಮ ಅಪ್ಪಾಜಿಯವ್ರು ಮಾಡಿದ್ದು?
ಇಲ್ಲ, ನಮ್ಮ ತಾತರು ಮಾಡಿದಂತ ತಳಿ ಇದು.
ಹ್ಮ್
ಹಿಂದೆ ನಮ್ಮ ತಾತರು ಮಾಡಿದಂತ ತಳಿನ ನಾವು ಉಳಿಸ್ಕೊಂಡು ಇದರಲ್ಲೇ ಹೆಚ್ಚಿಸ್ಕೊಂಡ್ ಬಂದಿದೀವಿ.
ಈಗ ನಿಮ್ ತಾತವ್ರು ಎಷ್ಟು ಮಾಡಿದ್ರು ಸರ್?
ನಮ್ಮ ತಾತರ ಅವಾಗೆಲ್ಲ ಒಂದು 15-20 ಇತ್ತು.
ಹ್ಮ್ ಆಮೇಲೆ ನಿಮ್ಮ ಅಪ್ಪಾಜಿಯವರು?
ನಮ್ಮ ಅಪ್ಪಾಜಿ ಒಂದು 10-12ಕ್ಕೆಲ್ಲ ತಂದ್ಬಿಟ್ಟಿತ್ತು.
ಹ್ಮ್
ಅವಾಗ ನಮ್ಗೆ ಯಾಕೋ ನಮ್ಮ ಅಜ್ಜರ ಕಾಲದಲ್ಲಿ ಒಂದು ಹುಲಿನ ಕೊಂಡಾಡಿತ್ತು ಒಂದು ಕಾಡಲ್ಲಿ.
ಹ್ಮ್
ಒಂದು ಹಸು ಈಗ ಕಟ್ಟೆಲ್ಲಿ ಮೇಲೆ ಕೆರೆ ಇದೆ, ಆ ಗುಡ್ಡದ ಮೇಲೆ ಸ್ವಲ್ಪ ಕಟ್ಟೆ ಹಂಗಿದೆ.
ಹಾ ಹ್ಮ್
ಅಲ್ಲಿ ಬಂದಾಗ ನಮ್ಮ ಅಜ್ಜ ವಯಸ್ಸಾದ ಕಾಲದಲ್ಲಿ ಅದನ್ನ ಒಂದು 20-25 ರಾಸಿದ್ವಿ.
ಹ್ಮ್
ಆ ಕಟ್ಟೆ ನೀರ್ಗೆ ಹೋಗ್ಬೇಕಾದ್ರೆ ಆ ಒಂದು ಹುಲಿ ಅಟ್ಯಾಕ್ ಮಾಡದೈತೆ. ಮಾಡಿದಾಗ ಇದನ್ನ ಯಾವ್ದೋ ನಮ್ಮ ತಳಿ ಹಸುನ, ಅವಾಗ ಏನಾಯ್ತು, ತಳಿ ಅದನ್ನ ಹುಲಿ ಅಟ್ಯಾಕ್ ಮಾಡಿದ ತಕ್ಷಣ ಎತ್ತೆಲ್ಲ ಬೆದರಿಬಿಟ್ವಿ.
ಹ್ಮ್ ಹ್ಮ್
ಬೆದರಿದಾಗ ಏನಾಯ್ತು, ನಮ್ಮ ಅಜ್ಜ ಹೋದಾಗ ಬಂದು ಹುಲಿ ಇದು ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ದಂತೆ. ಅದು ನಮಗೆ ಗೊತ್ತಿಲ್ಲ, ನಮ್ಮ ಅಜ್ಜ ಹೇಳ್ತಿದ್ದು. ಅದೊಂದು ಫೋಟೋನ ಮಾಡಿಕ್ಕಿಟ್ಟಿವಿ ನಮ್ಮ ಅಜ್ಜ ಅವತ್ತಿನ ಕಾಲದಲ್ಲಿ.
ಹಾ ಹ್ಮ್
ಅವಾಗ ಈ ವಿಡಿಯೋ ಕ್ಯಾಮ್ರಾ ಏನಿರ್ಲಿಲ್ಲ. ಅವಾಗ ಏನೋ ಕೈ ಬರವಣಿಗೆಯಲ್ಲಿ ಯಾರನ್ನ ಕರ್ಕೊ ಬಂದ್ಬಿಟ್ಟು ಆ ಹಸು ಬರ್ಸಿ, ಆ ಕರು ಬರ್ಸಿ, ಆ ಹುಲಿ ಬರ್ಸಿ, ಅದ್ ಹೆಂಗ್ ಅಟ್ಯಾಕ್ ಮಾಡ್ತು ಆ ಕೈ ಬರವಣಿಗೆಲ್ಲ ಮಾಡ್ಸಿದೀನಿ.
ಅಂದ್ರೆ ಎಲ್ಲಾ ಕೈ ಬರವಣಿಗೆಲ್ಲ ಮಾಡ್ಸಿದೀರ ಅವಾಗ?
ಅದ ಫೋಟೋ ತೋರಿಸ್ತೀನಿ ಅದನ್ನ ಆಮೇಲೆ ನೋಡಿ.
ಹ್ಮ್
ಹಂಗಾಗಿ ಅದನ್ನ ಆ ಥರದಲ್ಲಿದ್ದಾಗ ಅವಾಗ ನನಗೆ ಮೂಡು, ನನಗೆ ಬುದ್ಧಿವಂತ ಆದೆ ಅಷ್ಟಕ್ಕೆ. ನನಗೆಲ್ಲ ಒಂದು 15, 17, 18 ವರ್ಷ ವಯಸ್ಸಿಗೆ ಬಂದಾಗ ನಮ್ಮ ಅಜ್ಜ ಇತ್ತು. ಇದ್ದಾಗ ಮಗ ಹಿಂಗೆಲ್ಲ ಆಗ್ಬಿಡ್ತು ಆ ಕಾಲದಲ್ಲಿ. ನನಗೆ ಆ ತಳಿನ ಇದು ಉಳಿಸಿದೀನಿ. ಆಗ ಆ ಹಸು ಇದೆಯಲ್ಲ ನಮ್ದು, ಇದು ಒಂದು ಸಣ್ಣೆ ಅಂತ ಒಂದು ಹಸು ಇದೆ, ಅದು ಆ ತಳಿನ ನಾವು ಈಗಲೂ ಇಟ್ಟಿದೀವಿ.
ಹ್ಮ್ ಹ್ಮ್
ಅದಕ್ಕೆ ಹೆಚ್ಚು ಕಮ್ಮಿ ಈಗ 24 ವರ್ಷ ವಯಸ್ಸು ಅದಕ್ಕೆ.
24 ವರ್ಷ ಆಗಿದೆ.
2001 ಹಸು ಅದು.
2001, ಈಗಾಗಲೇ 2024. ಹ್ಮ್
2001 ಹಸು ಅದು.
23 ವರ್ಷ ಆಗಿದೆ.
23, 24 ವರ್ಷ ರನ್ನಿಂಗ್ ನಡೀತಾ ಇದೆ. ಆ ತಳಿ ಅದ್ರ ಮಗಳು, ಇದು ಅದ್ರ ಮಗಳು.
ಹ್ಮ್
ಈಗ ಆ ತಳಿ ಅದು ಈ ತರ ಈ ತಳಿ ಎಲ್ಲಾನು ಇಟ್ಕೊಂಡಿದೀವಿ. ಅದ್ರವ ಹೆಣ್ಣು ತಳಿ ಏನಿದೆ ಹೋರಿ ತಳಿನ ಎಲ್ಲ ಕೊಟ್ಬಿಡ್ತೀವಿ ರೈತರಿಗೆ, ಹೆಣ್ಣು ತಳಿನ ಇಟ್ಕೊಂಡಿದೀವಿ. ಹಂಗಾಗಿ ಅದನ್ನ ಆಸೆ ಪಟ್ಟು ಅವತ್ತಿಂದ ನನಗೊಂದು ಸಿಚುವೇಶನ್ ಮೂಡ್ ಬಂತು ಅದಕ್ಕೆ ಸಖತ್ತಾಗಿ.
ಹ್ಮ್
ಮೂಡ್ ಬಂದಾಗ ಏ ಇಲ್ಲ, ನಮ್ಮ ಅಜ್ಜ ಈ ತರ ಮಾಡಿದಾಗ ನಾನು ಇದನ್ನ ಸಾಕ್ಲೇಬೇಕು, ಈ ತಳಿನ ಇದು ಬಿಡಬಾರ್ದು, ಏನಾಗುತ್ತೆ ನೋಡೋಣ ಇದರಿಂದ ಅಂತೇಳಿ ನನಗೆ ಅವಾಗ ಅದ್ರ ಮೇಲೆ ನನಗೆ ಕ್ರೇಜ್ ಸಿಕ್ತು, ಆ ಆಸೆ ಉಂಟಾಯ್ತು.
ಹ್ಮ್
ಅವಾಗ್ಲಿಂದ ನಾನು ಸಾಕಕ್ಕೆ ಅದನ್ನ ರೆಡಿ ಮಾಡಿದೆ. ಮಾಡ್ಕೊಂಡು ಮಾಡ್ಕೊಂಡು ನಾನು ಇದ್ರಲ್ಲೇ ಬೆಳೆಸ್ಕೊಂಡ್ ಬೆಳೆಸ್ಕೊಂಡು ಹೆಚ್ಚುವರಿ ಗಂಡು ಕರುಗಳನ್ನೆಲ್ಲ ತೆಗೆದು ಕೊಟ್ಬಿಡ್ತೀನಿ. ಈ ಹೆಣ್ಣು ಕರುಗಳನ್ನೆಲ್ಲ ಇಟ್ಕೊಂಡು ಈ ತರ ಬೆಳೆಸ್ಕೊಂಡು ಈ ತರಕ್ಕೆ ಈಗ ಒಂದು 50ರಿಂದ 60 ರಾಸು ಈಗ ರೆಡಿ ಆಲ್ರೆಡಿ ನಾನು ಮಾಡಿದ್ದೀನಿ.
ಹ್ಮ್ ಇನ್ನು ಜಾಸ್ತಿ ಮಾಡ್ಬೇಕು ಅನ್ನೋದಿರೋ?
ಇಲ್ಲ, ಇನ್ನ ಒಂದ್ 100 ರಾಸು, 120, 100ವರೆಗೂ ನನಗೆ ಕಾಯ ಕ್ರೇಜ್ ಇದೆ.
ಹ್ಮ್
ಅಲ್ಲಿವರೆಗೂ ಒಂದು ಶಕ್ತಿ ಇದೆ. 100, 120 ಮಾಡೋವರೆಗೂ ನನಗೊಂದು ವ್ಯಾಲ್ಯೂಯೇಷನ್ ಇದೆ.
ಹ್ಮ್
ಅದ್ರ ಮೇಲೆ ಆಗಲ್ಲ. ಅದ್ರ ಮೇಲೆ ನಮ್ಮಲ್ಲಿ ಕಾಡು ಜಾಸ್ತಿ ಇದ್ ಮಾಡ ಮೇವು ಸಾಕಾಗಲ್ಲ.
ಹಾಗಾಗಿ ನಾವು 100-120 ರಾಸು ಮೇಯಿಸೋಷ್ಟು ನಮಗೆ ಕಾಡಿದೆ, ಮೇವಿದೆ.
ಹ್ಮ್
ಅಂದ್ರೆ ನೀರು ಎಲ್ಲ ಅನುಕೂಲತೆ ಮಳೆಗಾಲ ಸಿಗುತ್ತೆ. ಸೊ ಬೇಸಿಗೆ ಕಾಲದಲ್ಲಿ ನಮಗೆ ಸ್ವಲ್ಪ ತೊಂದರೆ ಆಗುತ್ತೆ, ನೀರಿನ ಒಂದು ತೊಂದರೆ.
ತೊಂದರೆ ಆಗುತ್ತೆ, ಹ್ಮ್
ಆಮೇಲೆ ಕಡ್ಡಿ ಕಸ ಏನೋ ಕಡಿದ, ಆಮೇಲೆ ಬ್ಯಾಗೆ ಬೀಳುತ್ತೆ, ಬೆಂಕಿ ಬಿದ್ದಾಗ ಮತ್ತೆ ಕಾಡಿಗೆಲ್ಲ ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಅವಾಗ ಹೆಂಗ ಒಂದ್ ಸ್ವಲ್ಪ ಮಾಡ್ಕೊಂತೀವಿ ಇದ್ದಂಗೆ ಈಗ ಅದನ್ನ ರೆಡಿ ಮಾಡ್ಕೊಂತೀವಿ.
ಸರ್, ಈಗ ನೀವು ಜಾತ್ರೆಗಳಿಗೆ ಮತ್ತೆ ಈ Hallikar ರೈಸ್ ಬರುತ್ತಲ್ಲ, ಆ ತರ ಏನಾರು ಬಿಡ್ತಾ ಇದ್ದೀರಾ?
ಇಲ್ಲ, ನಾವು ಆ ರೈಸ್ ಗೀಸ್ಗೆ ಏನ್ ಬಿಟ್ಟಿಲ್ಲ.
ಹ್ಮ್
ಅಂದ್ರೆ ನಮ್ಮ ಹತ್ರ ರೈಸ್ನರೆಲ್ಲ ಬಂದು ನಮ್ಮ ಹತ್ರನೇ ಕರುಗಳು ಕೊಂಡ್ಕೊಳೋದು, ಗಂಡು ಕರುಗಳು.
ಹ್ಮ್ ಅಂದ್ರೆ ಜಾತ್ರೆಗೆಲ್ಲ ಹೊಡ್ಕೊಂಡು ಹೋಗ್ತಾ ಇರ್ತೀರಾ?
ಜಾತ್ರೆಗೆಲ್ಲ ಈ ಗಾಡಿ ರೈಸ್ಗೆ ಈ ಹಾವೇರಿ ಸೈಡು ಕೊಬ್ಬರಿ ಹಬ್ಬ ಮಾಡ್ತಾರೆ, ಹಾವೇರಿ ಈ ಶಿವಮೊಗ್ಗ ಸೈಡೆಲ್ಲ.
ಹ್ಮ್
ಹಂಗಾಗಿ ಅಲ್ಲೆಲ್ಲ ನಮ್ಮ ಕರುಗಳು ಅವ್ರು ಬಂದು ಕೊಂಡ್ಕೊಂಡು ಹೋಗ್ತಾರೆ.
ಅಂದ್ರೆ ನೀವು ಕೊಂಡ್ಕೊ ಬಂದಿರೋ ಸರ್, ಅರ್ಧ ಕೊಂಡ್ಕೊ ಬಂದಿರೋದಿದೆ.
ಇಲ್ಲ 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 ಇಲ್ಲ, ಎಲ್ಲ ನಮ್ದೇ ಹಸುಗಳಿದೆಲ್ಲ, ಕೊಂಡ್ಕೊಂಬಂದಿಲ್ಲ ಯಾವುದು ಯಾವುದು ಇಲ್ಲ.
ಅಂದ್ರೆ ಎಲ್ಲ ನಿಮ್ದೇನಾ? ಅಭಿವೃದ್ಧಿ ಮಾಡಿರೋದು ನೀವೇ? ಅಂದ್ರೆ ಕೊಂಡ್ಕೊ ಬಂದಿರೋದು ಒಂದು ಇಲ್ವಾ? ಕೊಂಡ್ಕೊ ಬಂದಿರೋದು ಯಾವ್ದು ಇಲ್ಲ. ಈಗ ಅಂದ್ರೆ ಮಾರಾಟನೂ ಮಾಡ್ತಾ ಇದ್ದೀರಾ ಮತ್ತೆ ಜೊತೆ?
ಗಂಡುಗರುಗಳು ಮಾತ್ರ ಕೊಡ್ತೀವಿ, ಹೆಣ್ಣುಗರುಗಳು ಯಾವ್ದು ತೆಗಿಯಲ್ಲ.
ಹ್ಮ್
ಅಂದ್ರೆ ಬೇಕು ಅಂತ ಕ್ರೇಜಾಗಿ ಯಾರೋ ಒಬ್ಬ ಈಗ ಒಳ್ಳೆ ಮನುಷ್ಯ ನಿಮ್ಮಂತರು ಬಂದು, ಏ ನಾನು ಸಾಕ್ತೀನಪ್ಪ, ನನಗೆ ಒಲವಿದೆ, ಅದರಿಂದ ಅದ್ರ ಮೇಲೆ ಆಸೆ ಇದೆ, ನೀವು ಕೊಡ್ಲೇಬೇಕಣ್ಣ ಅಂತೇಳಿ ನನ್ನೇನಾದ್ರೂ ಅತಿ ಪ್ರೋತ್ಸಾಹ ಮಾಡಿದ್ರೆ ನಾನು ಒಂದೆರಡ ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್
ಅದು ಏನೋ ಒಂದ್ 2,000 ಕಡಿಮೆನೆ ಅನ್ನಂಗೆ ಕೊಟ್ಬಿಡ್ತೀನಿ ಅವರಿಗೆ.
ಹ್ಮ್
ತೀರಾ ಅಂತಿ ಸಾಕ್ತಾರೆ ಪ್ರೀತಿಯಿಂದ ಅಂತ ನಮ್ಮ ಕಣ್ಣಲ್ಲಿ ಅವ್ರು ಸಾಕ್ತಾರೆ ಅನ್ನೋ ನಮಗೆ ಗೊತ್ತಾಗ್ಬೇಕು. ಅವರು ಗೊತ್ತಾದ ತಕ್ಷಣ ನಾವು ಕೊಟ್ಬಿಡ್ತೀನಿ.
ಸರ್, ಈಗ ನಿಮ್ಮ ಅಪ್ಪಾಜಿ ಅವರು ನಿಮ್ ಕೈಲಿ ಒಪ್ಪಿಸ್ದಾಗ ಆಗ್ಲಿ ಎಷ್ಟು ವರ್ಷ ಆಗಿತ್ತು ನಿಮ್ಗೆ?
ಅವಾಗ ನಮ್ಮ ಅಪ್ಪಾಜಿ ದನ ಜಾಸ್ತಿ ಯೂಸ್ ಮಾಡ್ಲಿಲ್ಲ, ಮಧ್ಯಗಾದ್ರೆ ಕೈ ಬಿಟ್ಟಾಗ ಕಮ್ಮಿ ಅದು.
ಹ್ಮ್ ಹ್ಮ್
ನಮ್ಮ ತಾತ ಯಾವಾಗ ಸ್ವಲ್ಪ ನಡೆದಾಡಕ್ಕೆ ಕಮ್ಮಿ ಆಯ್ತು, ಆವಾಗ ನನಗೆ ಈ ದನಗಳನ್ನ ಮೇಲೆ ನನಗೆ ಕ್ರೇಜ್ ಬಂತು.
ಹ್ಮ್ ಹ್ಮ್ ಅಂದ್ರೆ ಸರ್, ನಿಮ್ಗೆ Hallikar ಬಗ್ಗೆ ಅಂದ್ರೆ ಮಾಹಿತಿ ಯಾವ ಟೈಮಲ್ಲಿ ಬಂದಿದ್ದು ನಿಮ್ಗೆ?
ನಮ್ಮ ಅಜ್ಜ ಹೇಳಿದ್ದಿದೆಲ್ಲ, ಈ Hallikar ಎಲ್ಲಿಂದ ಉತ್ಪತ್ತಿ ಆಯ್ತು, ಇದು ಯಾಕೆ ಬಂತು ಅಂದಾಗ ನಮ್ಮ ಅಜ್ಜ ಒಂದ್ ಮಾತು ಹೇಳೋದು, ಇದು ಹೆಂಗೆ, ಇದೆಲ್ಲ ಯಾಕೆ ಬರುತ್ತೆ, ಇದು ಹೆಂಗ್ ಬಂತು, ಇದು ಅವತ್ತಿನ ಕಾಲದಲ್ಲಿ ಸೃಷ್ಟಿಯಾಗಿದ್ದು ಹೆಂಗೆ ಅಂತ ನಾನು ಆ ಕಾಲದಲ್ಲೇ ಕೇಳಿದ್ದೆ.
ನಿಮ್ಮ ಅಜ್ಜ ಹೇಳಿದ್ದು. ಹ್ಮ್ ಹ್ಮ್
ಕೇಳಿದಾಗ ಏನಂತು, ಈಗ ಒಂದು ಹಸು ಇದು ವೀಟಿಗೆ ಬಂದಾಗ ಆ ಹಸು ಇದೆಯಲ್ಲ ಅದು ತಪ್ಪಿಸ್ಕೊಂಡು ಕಾಡಲ್ಲಿ ಉಳ್ಕೊಂಡ್ಬಿಡ್ತದೆ.
ಹ್ಮ್ ಈಟಿಗೆ ಬಂದಾಗ ತಪ್ಪಿಸ್ಕೊಂಡು ಕಡಲ್ ಉಳಿದಿದೆ.
ಅದು ಕಾಡಲ್ಲಿ ಉಳಿದಿತ್ತು.
ಹಾ
ಕಾಡಲ್ಲಿ ಉಳಿದಾಗ ಏನಾಯ್ತು, ಅದು ಒಂದು ಸಾರ್ಗ ಚಿಗ್ರಿ ಅಂತ ಅದರ ಹೆಸರು, ಸಾರ್ಗ ಬರುತ್ತೆ, ಅದನ್ನ ಹೋಗಿಟ್ಟು ಸಂಘ ಮಾಡ್ಕಂತು.
ಹ್ಮ್
ಅದರ ವಿಂಡಿಗೆ ಹೋಗಿ ಮೇಯೋದು, ಅದ್ರ ಜೊತೆಲಿ ಚಿರತೆ ಸಿಕ್ತಂಗೆ ಎಲ್ಲಾದ್ರೂ ಒಂದ್ ಕಡೆ ನೀರು ಕುಡಿಯೋದು, ಅದೆಲ್ಲಿ ಹೋಗಿ ನೀರು ಕುಡಿಯೋದು, ಈ ತರ ಮಾಡಿ ಅದು ಅವಾಗ ಅದು ಆ ಕಾಲದಲ್ಲಿ ಅದು ನಮ್ಮ ತಾತನಿಗೆ ಹೇಳಿದ್ ಮಾತಂತೆ, ಯಾರೋ ಹಿಂದಿಕ್ನವ್ರು ಯಾರೋ ಹಿಂದಿಕ ಹೇಳಿರೋ ಮಾತಂತೆ.
ಹ್ಮ್ ಹ್ಮ್ ಹಿಂದಿಕ್ರ ಯಾರೋ ನಿಮ್ ತಾತವ್ರಿಗೆ ಹೇಳಿದ್ದು.
ಆಗ ಅದನ್ನ ಚಿಗರಿ ಸವಾಸ ಮಾಡ್ಕೊಂಡು ಹಂಗಾಗಿ ಅದು ಏನಾಯ್ತು ಅಂದ್ರೆ ಹಂಗಾಗಿ ಆ ಬುಲ್ಡೆ, ಆ ಕೊಳ್ಳು, ಆ ಉದ್ದ ಪನ್ನ ಎಲ್ಲ ಚಿಗರಿ ಬಣ್ಣದಲ್ಲಿ ಕರು ಬಿದ್ದಾಗ ಆದ್ರೆ ಅದನ್ನೇ ಅದನ್ನೇ ಕ್ರಾಸಿಂಗ್ ಮಾಡ್ಕೊಂಡು ಇದು Hallikar ಅಂತೇಳಿ ಉತ್ಪತ್ತಿ ಆಗಿದ್ದಂತೆ. ಇದು ಒಂದು ಮೊದ್ಲೆಲ್ಲ ಅಮೃತ್ ಮಾಲು ಇದೆಲ್ಲ ಇತ್ತಂತೆ.
ಹ್ಮ್
ಈ Hallikar ಅಂತ ಬಂದಿದ್ದು ಆವಾಗ್ಲಂತ. ಅದು ಚಿಗರಿ ಸವಾಸ ಯಾವಾಗ ಮಾಡ್ತೋ ಅವಾಗ Hallikar ಅಂತೇಳಿ ಇದು ಉದ್ದ ಪನ್ನ ಬೀಸು ತಲೆ ಎಲ್ಲ ಬಹಳ ಬಂದಿದ್ದು ಅವಾಗ ಬಂದಿದ್ದಂತೆ ಇದು.
ಹ್ಮ್ ಸರ್, ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ನೀವು ಬೇರೆ ಹಸುಗಳಿದ್ದು, ನಾಟಿ ಹಸು ಇದೆ, HF ಇದೆ, ಮಾಮೂಲಿ Hallikar ಬಿಟ್ಟು ಈಗ ಯಾವ್ದು ಗಿರ್ ಹಸು ಇದೆ, ಮತ್ತೆ ಅಮೀನಗಡ, ಈ ತರ ಸುಮಾರು ಇದೆ.
ಹೌದು.
ಅದ್ರ ಬಿಟ್ಟು ನಿಮ್ಗೆ ಇದ್ರ ಮೇಲೆ ಆಸಕ್ತಿ ಯಾಕೆ ತುಂಬಾ ಜಾಸ್ತಿ?
ಅಂದ್ರೆ ನಮ್ ತಾತನ ಕಾಲದಿಂದ ಇದನ್ನೇ ನಾವು ಸಾಕಿದ್ದು. ಅಂದ್ರೆ ಅದ್ರಲ್ಲಿ ಎಷ್ಟೇ ಆದಾಯ ಬಂದಿರ್ಬೋದು, ನಮಗೆ ಆ ಆದಾಯ ಬೇಡ, ನಮಗೆ ನಾವೇನು ಪ್ರಜೆ ಉಳಿಸ್ಬೇಕು.
ಹ್ಮ್
ಏನಪ್ಪಾ ಅಂದ್ರೆ ನಮಗೆ ಈಗ ಎಲ್ಲ ಮಷಿನ್ಸ್ ಹಾಕ್ಬಿಟ್ರೆ ಊರಲ್ಲಿ 4 ಜೊತೆ ಯಾವ್ದು Hallikar ತಳಿ ಇಲ್ಲ, ಆ ತರ ಮಾಡಾಕ್ ಬಿಟ್ಟಿದ್ದಾರೆ.
ಹ್ಮ್
ಅದಕ್ಕೇನು ನಾವು ಕಾಪಾಡಿದ್ರೆ ನಮ್ಮಿಂದ ಒಂದ್ 4 ಜನಕ್ಕೆ ಒಳ್ಳೇದ್ ಅನುಕೂಲ ಆಗತ್ತಲ್ಲ. ನಾವು ಬಿಟ್ಟ ಕಾಲದಲ್ಲಿ ಯಾರೋ ತಳಿ ಉಳಿಸ್ಕೋಣ ಅಂತಾರೆ, ಸಾಕೋಣ ಅಂತಾರೆ, ಎರಡೆರಡು ಕೊಟ್ರುವೆ, ಒಂದೊಂದು ಕೊಟ್ರುವೆ, ಆ ತಳಿ ಒಂದು 10 ಹಳ್ಳಿಗೆ ಒಳ್ಳೇದಾಗತ್ತಲ್ಲ ಅನ್ನೋದೇ ನನ್ನ ಮನೆ ಭಾವ.
ಹ್ಮ್ ಸರ್, ಈಗ ಸುಮಾರು ಕಡೆ ಏನಾಗ್ತಿದೆ ಅಂದ್ರೆ ಈಗ ಶೋಕಿಗೆ ಬೆಳ್ಸಕ್ ಶುರು ಆಗ್ಬಿಟ್ಟಿದ್ದಾರೆ ಇದನ್ನ.
Hallikar
ಅಂದ್ರೆ ಬೆಲೆ ಒಂದೊಂದ್ ಕಡೆ ತುಂಬಾ, ನಾನು ಕೇಳಿದ ಮಟ್ಟಿಗೆ 5 ಲಕ್ಷ 6 ಲಕ್ಷದ ಗಂಟನು ಚಿರತೆಗಳು ತಗೋತಾ ಇದ್ದಾರೆ.
ಇದೆ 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 ಕೆಲವು ಇದೆ ಅಂದ್ರೆ ಅದೆಲ್ಲ ರೈಸಿಂದು ಮತ್ತೆ ಒಳ್ಳೆ ಶೋಕಿ ಎತ್ತಿದೆಯಲ್ಲ, ಅದೆಲ್ಲ ಶೋಕಿ ನಮ್ದನ್ನೆಲ್ಲ ಬರೋದು.
ಹ್ಮ್
ಇದೆಲ್ಲ ಈ ಹಸು ಇದೆಯಲ್ಲ, ಇದೆಲ್ಲ ಶೋಕಿ ಎತ್ತು ಆರಾಮ ಬರುತ್ತೆ.
ಹ್ಮ್
ಈ ಕರು ಇದೆಲ್ಲ 6-7 ತಿಂಗಳು ಕರು ಇದು.
ಹ್ಮ್
ಎಷ್ಟು ಹೈಟು ಪನ್ನ ಬಂದಿದೆ ನೋಡಿ. ಅದ ವರಿಕರಾಗಿದೆ, ಇನ್ನೂ ಅರ್ಧ ಅಡಿ ಜಾಸ್ತಿ ಬಂದಿರೋದು ಇದು.
ಹ್ಮ್
ಹಾಗಾಗಿ ಬರುತ್ತೆ, ಪನ್ನ ಬರುತ್ತೆ. ಅದಕ್ಕೆಲ್ಲ ಶೋಕಿ ಅಂದ್ರೆ ಅದು ನೀಟ್ನೆಸ್. ನಮ್ದೇನಪ್ಪಾ ಅಂತ ಅಂದ್ರೆ ಅದು ಶೋಕಿ ಅಂದ್ರೆ ಅದನ್ನ ಮುಟ್ಟಿ ಮಾಡಿ ಸಣ್ಣದ್ರಿಂದ ಸಾಧು ಮಾಡ್ತಾರೆ. ನಾವೇನ್ ಮಾಡ್ಬಿಡ್ತೀವಿ ಅಂದ್ರೆ ಫ್ರೀಡಮ್ ಬಿಟ್ಬಿಡ್ತೀವಿ. ಇದ ಬಿಟ್ಟಿದೀವಿ ಅಂದ್ರೆ ನಾವು ಹಗ್ಗ ಹಚ್ಚೋದಿಲ್ಲ, ಮೂರಣ ಹಚ್ಚೋದಿಲ್ಲ, ಎಂತೆಂಥದ್ದು ಮೈನೇ ತೊಳೆಯೋದಿಲ್ಲ, ಅದನ್ನೇನು ನಾವು ಮಾಡೋದಿಲ್ಲ.
ಹ್ಮ್
ಅದು ಮನ್ಸಿಗೆ ಬಂದು ಹುಲ್ಲು ತಿನ್ನುತ್ತೆ, ಮನ್ಸಿಗೆ ಬಂದ್ ಕಡೆ ಅಡ್ಡಾಡುತ್ತೆ, ಮನ್ಸಿಗೆ ಬಂದ ಜಾಗದಾಗ ಮೇಯುತ್ತೆ, ಮಲಗುತ್ತೆ. ಅವಾಗ ಏನಾಗುತ್ತೆ, ಇದು ಮನುಷ್ಯನ ಹತ್ರ ತಾಳೋದಿಲ್ಲ.
ಹ್ಮ್
ಅದಕ್ಕೆ ರೋಷ ಅಂತಕ್ಕದ್ದು ಹುಟ್ಟುಬಿಡುತ್ತೆ. ಏನೋ ಬಂದ್ರೆ ಏನೋ ಬಂತು, ಈ ಕಾಡಲ್ಲೆಲ್ಲ ಚಿರತೆ ಅವು ಬೆದರಿಸ್ತಾವ, ಬೆದರಿಸ್ದಾಗ ಏನಾಯ್ತು, ನನ್ನ ಮೇಲೆ ಮೈ ಮೇಲೆ ಏನೋ ಬಂತು ಅಂತೇಳಿ ಮನುಷ್ಯನ ಹತ್ರ ತಗೊಳ್ಳೋದಿಲ್ಲ.
ಹ್ಮ್ ಚಿರತೆ. ಹ್ಮ್ ಹ್ಮ್
ಅವನ್ ಯಾರು ನಂಬಿರ್ತಾನೆ, ಒಬ್ರ ಇಬ್ರು, ಆ ನಂಬಿಕೆ ಇರೋರ್ನ ಹತ್ರ ಕರ್ಕೊಂತವೆ, ಇಲ್ಲ ಅಂದ್ರೆ ಕರ್ಕೊಳ್ಳೋದಿಲ್ಲ ಯಾವ್ದು ಕಾರಣಕ್ಕೂ. ಹೊಸ ಮನುಷ್ಯ ಬಂತು ಅಂದ್ರೆ ಅವ್ನ ಪ್ರಾಣನ ತೆಗೆದು ಬಿಡ್ತವೆ.
ಹ್ಮ್
ಹತ್ರ ಬಿಟ್ಕೊಳ್ಳೋದೇ ಇಲ್ಲ. ಚಿರತೆ ಬಂದಾಗ್ಲೂ ಅಷ್ಟೇ ಬಹಳ ಕಾಪಾಡುತ್ತೆ ಕರುನ, ನಮ್ಮನ್ನ. ಬಹಳ ವಿಚಿತ್ರವಾಗಿ ಮೇಯ್ತೆ ಇದ್ರು ಗಾಬರಿ ನಿಂತ್ಕೊಳ್ಳೋದು, ಅದೆಲ್ಲಾದ್ರೂ ಕಂಡ್ರೆ ಸ್ಮೆಲ್ಲು ತಗೊಳ್ಳೋದು, ಆ ತರಕ್ಕೆಲ್ಲ ಇದು ಮಾಡುತ್ತೆ. ಮಾಡಿ
ಸರ್, ನಿಮ್ಗೆ ಯಾವಾಗಾರು ಅನುಭವ ಆಗಿದ್ಯಾ ಈ ಚಿರತೆ ಕಾಟ? ನೀವು ಕಾಡಿಗೆ ಹೋಗ್ತಾ ಇರ್ತೀರಾ, ದಿವಸ ಕಾಡಿಗೆ ಹೋಗ್ತೀರಾ ಬರ್ತೀರಾ, ನಿಮ್ಮ ಅನುಭವ ಆಗಿದ್ಯಾ?
ಆಗಿದೆ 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 ಆಗಿದೆ.
ಅದ್ರದ್ದು ಒಂದ್ ಎರಡು ಮಾತು ಹೇಳೋದಾದ್ರೆ ಯಾವ ತರ ಅನುಭವ ಆಗಿದೆ ನಿಮ್ಗೆ?
ಅದು ಏನ್ ಮಾಡುತ್ತೆ ಅಂತ ಅಂದ್ರೆ ಬೇಲಿನಲ್ಲಿ ಈ ಪೆಳೆ ಇದೆಯಲ್ಲ ಇಲ್ಲಿ, ಆ ಜಾಗದಲ್ಲಿ ಹೌತಿರುತ್ತದು.
ಹ್ಮ್ ಹ್ಮ್
ಆ ಜಾಗದಲ್ಲಿ ಇವೇನ್ ಮಾಡುತ್ತೆ, ಹುಲ್ ಮೇಯ್ಕೊಂಡು ಹೋಗ್ತಿರುತ್ತೆ. ದೊಡ್ಡ ಸ್ಕೂಲಿನ ಗಾಬರಿ ಮಾಡಲ್ಲ ಅದು. ಒಂಚಾಕಿ ಒಂಚಾಕಿ ಈ ಸಣ್ಣ ಸಣ್ಣ ಈ ತರ 6 ತಿಂಗಳು 8 ತಿಂಗಳು ಈ ತರ ಕರುಗಳನ್ನೇ ಒಂಚಾಕ್ಬಿಡುತ್ತೆ.
ಹ್ಮ್
ಒಂಚಾಕ್ಬಿಟ್ಟು ಹೊಡೆದು ಬಿಡುತ್ತೆ ಕರುನ. ಅದು ಹಸುವಿನ ಕಣ್ಣಿಗೆ ಕಂಡ್ರೆ ಹಸು ಬಿಡೋದಿಲ್ಲ ಅದನ್ನ, ಯಾ ಬೆಳೆನಾರು ನುಗ್ಗಿ ಹೋಗ್ಲಿ ಹೊಡೆದು ಬಿಡುತ್ತೆ ಹಸು.
ಹ್ಮ್
ಕರು ಮಗ್ಲಲ್ಲಿತ್ತು ಅಂದ್ರೆ ಹಸು ಬಿಡೋದಿಲ್ಲ ಅದನ್ನ, ಅದನ್ನ ಹೊಡೆದೇ ಹೊಡೆಯುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಆದ್ರೆ ನಮ್ ಕಣ್ಣು ತಪ್ಪಿಸಿ ಆ ಹಸುಗಳ ಕಣ್ಣನ್ನು ತಪ್ಪಿಸಿ ಕರುನ ಅಟ್ಯಾಕ್ ಮಾಡ್ಬಿಡುತ್ತೆ.
ಹ್ಮ್
ಆಗಿದೆ ಈ ವರ್ಷ ಒಂದ 3-4 ಕರು ನನ್ನ ಚಿರತೆ ನಮ್ದೇ ಹೋಗ್ಬಿಡ್ತು.
ಅಂದ್ರೆ ನಿಮ್ಮವೇ ಹೋಗಿದೆ.
ಒಂದ್ 3 ಕರು ತಿಂದ್ಬಿಡ್ತು, ಏನು ಮಾಡಕ್ಕಾಗಿಲ್ಲ.
ಹ್ಮ್
ಹಾಗಾಗಿ ಈಗ ಒಂದ್ 8-15 ಸಲ ಒಂದ್ ತಿಂದ್ಬಿಡ್ತು.
ಅದೇನು ಆಯ್ತು, ಹಿಂದೆಗಡೆ ಬಿದ್ದಿತ್ತು ಕರ, ಹಸು ಎಲ್ಲ ಮುಂದೆ ಮೇವಿನ ಮೇಲೆ ಹೋಗ್ತಿದ್ವಲ್ಲ, ಇದೆಲ್ಲ ಹಿಂದ್ಗಡೆ ಮೇಯ್ತಿತ್ತಲ್ಲ, ಬಂಡೆ ಮೇಲಿಂದ ಹಾರಿ ಕಚ್ಕೊಂಡ ಬಿಡ್ತು, ಕಚ್ಕೊಂಡೆಲ್ಲ ಪ್ರಾಣ ಕಳೆದ್ಬಿಡ್ತು.
ಹ್ಮ್.
ಆಗ ನಾವೇನು ಕೂಗಾಡಿದ್ರು ಅದು ಬಿಡ್ತು, ಬಿಟ್ಟು ಹೋದ್ರೆ ಪ್ರಾಣ ಹೋಯ್ತಲ್ಲ, ಬಿಟ್ಟೆ ಬಂದು ಹೊತ್ಲಾಗ ಇನ್ನೇನ್ ಮಾಡ್ಲಿ, ಅದು ಸುಮ್ ಬಿಟ್ಟು ಬಂದ್ಬಿಟ್ಟು.
ಸರ್, ಈಗ ವರ್ತೂರ್ ಸಂತೋಷ್ ಅವ್ರ ಹೆಸರು ಗೊತ್ತಿರ್ಬೇಕು ನಿಮ್ಗೆ.
ಜನ ಅಂತಾರೆ, ಅದನ್ನ ಅವ್ರ ಮುಖ ನಾವು ನೋಡಿಲ್ಲ.
ಹ್ಮ್. ಅಂದ್ರೆ ಅವರು Hallikar ಬ್ರೀಡ್ ನ ಅಭಿವೃದ್ಧಿ ಮಾಡ್ಬೇಕು ಅಂತ ಓಡಾಡ್ತಿದ್ದಾರೆ.
ಅಂದ್ರೆ ಅವ್ರ ಮಾತು
ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವ್ರು ನೋಡಿಲ್ಲ ಅಂತ ಇದೀರಾ, ಅವ್ರ ಪರಿಚಯ ಅವ್ರದ್ದು ವಿಡಿಯೋಗಳು ನೋಡಿದೀರಾ ನೀವು?
ನೋಡಿದೀವಿ ಫೋನಲ್ಲೆಲ್ಲ, ಆದ್ರೆ ಅಷ್ಟಾಗಿ ನಮ್ಗೆ ಅವರು ಪರಿಚಯ ಇಲ್ಲ ಅಂದ್ರೆ ಗೊತ್ತಿಲ್ಲ.
ಹ್ಮ್.
ಅವ್ರು ಯಾವ ಮಟ್ಟಕ್ಕಿದಾರೆ, ಅವ್ರೇನು ಸಾಕ್ತಾರೆ ಅಂತಾರೆ, ಅವ್ರು ಸಾಕ್ತಾರೋ ಬಿಡ್ತಾರೋ ನಾವು ಕಣ್ಣಿಂದ ಅಂತೂ ನೋಡಿಲ್ಲ.
ಹ್ಮ್.
ಅಂದ್ರೆ ನಮ್ಮಂತರಿಗೆ ಏನು ಹೆಲ್ಪ್ ಮಾಡಿಲ್ಲ ಅಂತ ಅವ್ರು ಬಂದಿಲ್ಲಿಂದ.
ಹ್ಮ್.
Hallikar ಸಂತೋಷ ಅಂತಾರೆ, ಅವ್ರೇನ್ ಬಂದಿಷ್ಟು ದನ ಸಾಕಿದ್ಯಾ ನೀನು, ಇದು ನೋಡಿಲ್ಲ, ಇಲ್ಲ ಇಂಥದ್ ನಿನಗೆ ಒಂದ್ ಸವಲತ್ತು ಮಾಡ್ಕೊಡ್ತೀನಪ್ಪ, ಇಲ್ಲ 10 ಮೇವು ಕಳಿಸ್ತೀನಿ, ಇಲ್ಲ 10 ಚೀಲ ಫೀಲ್ಡ್ ಕೊಡ್ತೀನಿ, ಆ ಥರ ನಮ್ಮಂತರ್ಗೆ ಏನ್ ಸವಲತ್ತು ಮಾಡಿಲ್ಲ.
ಹ್ಮ್. ಹ್ಮ್.
ಅವ್ರೇನೋ ದುಡ್ಡು ಗಿಡ್ಡು ಮಾಡಕ್ಕೇನೋ ಹೆಸರು ಮಾಡ್ಕೊಂಡ್ರ ಮತ್ತಿನ್ನೊಂದ ಇಲ್ಲ, ಅಥವಾ ಅವ್ರು ಅದನ್ನೇ ಮಾಡ್ಬೇಕು ಅಂತೆಲ್ಲ ಮಾಡ್ಕೊಂಡಿದಾರ, ಅದು ಅವ್ರ ಇಚ್ಛೆ, ಅದು ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅವ್ರು ಅಂತವ್ರಾಗಿದ್ರೆ ನಮ್ಮಂತವ್ರಿಗೆಲ್ಲ ಬಂದು ಸಪೋರ್ಟ್ ಮಾಡ್ಬೋದಿತ್ತು. ಏ ನೀನು ಇಷ್ಟು 50-60 ಹಸು Hallikar ಹಸು ಸಾಕಿದೀಯಾ, ನೀನು ತಗೊಳೆಯ, ನಿನಗೇನಾರ ಒಂದು ಸವಲತ್ತಿದೆ ನನ್ನ ಕಡೆಯಿಂದ ಕೊಡ್ಬೋದಿತ್ತಲ್ಲ. ಅವ್ರು ಹುಡುಕಿ ಇಂಥವನ್ನೆಲ್ಲ ಒಂದು ವಿಡಿಯೋ ನೋಡಿರ್ತಾರೆ, ನಮ್ಮ 3-4 ವಿಡಿಯೋಗಳೆಲ್ಲ ನಿಮ್ಮಂತವ್ರು ಬಂದು ಮಾಡಿದ್ದಾರೆ, ಅವೆಲ್ಲ ನೋಡಿದಾರಲ್ಲ, ಹುಡ್ಕೊಂಡ್ ಬಂದು ನಮಗೆ ಏನಾದ್ರು ಒಂದು ಹೆಲ್ಪ್ ಮಾಡ್ಬೋದಿತ್ತು, ಇಲ್ಲ ಒಂದು ಫೋನಾರ ಮಾಡಿ ಒಂದ್ 10 ಚೀಲ ಫೀಲ್ಡ್ ಕೊಡ್ತೀನಿ ತಾಳೆಯ, ಇಲ್ಲ ಒಂದ್ 10 ಹುಲ್ ಕೊಡ್ತೀನಿ ತಗ ಅಂತ ಮಾಡ್ಬೋದಿತ್ತಲ್ಲ.
ಹ್ಮ್.
ಅವರೆಲ್ಲ ಸುಮ್ನೆ ಏನೋ ಒಂದು ದಾರಿ ಮಾತ ಏನೋ, ಅದನ್ನ ನಾವು ಆತರ ಹೇಳಕ್ ಬರಲ್ಲ. ಅದನ್ನ ಅವ್ರ ಬಗ್ಗೆ ನಾವೇನು ಮಾತಾಡಂಗಿಲ್ಲ.
ಹ್ಮ್.
ಹಾಗಾಗಿ ನಾವೇನು
ಸರ್, ಇನ್ನು Hallikar ಹಾಲಾಗ್ಲಿ ಮತ್ತೆ ಈ ಗಂಜ್ಲ ಇದ್ರದ್ದು ಒಂಚೂರು ಉಪಯೋಗಗಳು ಹೇಳೋದಾದ್ರೆ ಅದು ಒಂಥರ ಅಮೃತಕ್ಕೆ ಸಮಾನ ಅಂತಾರೆ. ಈ ಮತ್ತೆ ಗಂಜ್ಲ ಏನಿದೆ ಈ ತೋಟಕ್ಕೆ ಬಳಸ್ತಾ ಇರ್ತಾರೆ, ತುಂಬಾ ಒಳ್ಳೇದು ಅಂತಾರೆ.
ಹೌದೌದೌದು ಹೌದು, ತುಂಬಾ ತುಂಬಾ ಒಳ್ಳೇದು, ಕ್ರಿಮಿ ಕೀಟಕ್ಕೆಲ್ಲ ಬಹಳ ಒಳ್ಳೇದಿದು.
ಹ್ಮ್.
ಆಮೇಲೆ ಇದು ಏನಿದೆ ಅಂತ ನಮ್ಮ Hallikar ಇದೆಯಲ್ಲ, ಬೆಳಿಗ್ಗಿನ ಜವ ಎದ್ದು ಅದ್ರ ಗಂಜನ ಒಂದೆರಡು ಬಕ್ಸ ಹಿಡ್ಕೊಂಡು ಬಾಯಲ್ಲಿ ಮುಕ್ಕಳಿಸಿ ಉಗಿದು ಬಿಟ್ರೆ ನೀನು ಬ್ರಷ್ ಆಗಿ ಕಲ್ಲು ತಿಕ್ಕೋದೇ ಬೇಡ,
ಹ್ಮ್. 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 ಅಂದ್ರೆ ಅಷ್ಟು ಪವರ್ಫುಲ್ ಇದೆ.
ಪವರ್ಫುಲ್. ಆಮೇಲೆ ಬಾಯಿನ ಘಮ ಘಮ ಅನ್ನತ್ತೆ 10 ನಿಮಿಷ ಕಳೆದು, ಆ ತರ ಪವರ್ಫುಲ್ ಆದಂತ ತಳಿ ಇದು.
ಹ್ಮ್.
ಇದೇನ್ ಮಾಡುತ್ತೆ ಅಂದ್ರೆ ಇದು ನ್ಯಾಚುರಲ್ ನೀರೇ ಕುಡಿಯೋದು, ಒಳ್ಳೆ ನೀರು ಕುಡಿಯುತ್ತೆ. ಆಮೇಲೆ ಒಳ್ಳೆ ಪೌಷ್ಟಿಕಾಂಶ ಇರೋ ಅಂತ ಮೇವನ್ ಮೇಯುತ್ತೆ ಕಾಡಲ್ಲಿ.
ಹ್ಮ್.
ಇದೆಲ್ಲ ಗೊಚ್ಚೆ ಮೇವು ಇದೆಲ್ಲ ಮೇಯೋದಿಲ್ಲ, ಆಮೇಲೆ ಫೀಡ್ ತಿನ್ನೋದಿಲ್ಲ. ಹಾಗಾಗಿ ಇದು ಒಳ್ಳೊಳ್ಳೆ ಸೊಪ್ಪು, ಔಷಧಿ ಮೂಲಿಕೆ ಅಂತ ಇದು ಎಲ್ಲ ತಿನ್ನತ್ತೆ. ಹಾಗಾಗಿ ಇದ್ರ ಗೊಬ್ಬರ ಅಂತೂ ಹಾಕ್ಬಿಟ್ರೆ 3ರಿಂದ 4ರಿಂದ 5 ವರ್ಷ ಹೊಲಕ್ಕೆ ಮತ್ತೇನ್ ಬೇರೆ ಜಾಗಕ್ಕೆ ಗೊಬ್ಬರ ಹೊಡೆಯೋದು ಬೇಡ.
ಹ್ಮ್.
ನಾವು ಅದೇ ಮಾಡೋದು, 4 ವರ್ಷಕ್ಕೆ ಒಂದ್ ಬಾರಿ ಮಾಡ್ತೀವಿ, ಒಂದ್ 25-30 ಟ್ರ್ಯಾಕ್ಟರ್ ಆಗುತ್ತೆ.
ಹ್ಮ್.
ಒಂದೊಂದ್ ಕಡೆ ಒಂದೊಂದ್ ಕಡೆ ಒಂದೊಂದ್ ಕಡೆ ಹಾಕ್ಬಿಡ್ತೀವಿ ನಾವು. ನಮ್ಮ ಗಿಡ ಇದೆ, ಅಡಿಕೆ ಗಿಡ ಇದೆ, ತೆಂಗಿನ ಗಿಡ ಇದೆ, ಎಲ್ಲ ಒಂದ್ 10 ಎಕರೆ ನಮ್ಮ ಜಮೀನಿದೆ. ಅದಕ್ಕೆಲ್ಲ ನೋಡಿ ನಾವು ಇದೆಲ್ಲ ಮಾಡಿದ್ವಿ ಅಡಿಕೆ ಗಿಡ ಎಲ್ಲ. ಇವೆಲ್ಲ 2 ವರ್ಷದ ಗಿಡ ಇದು ನೋಡಿ, ಎಲ್ಲ ಒಂದ್ ವರ್ಷಕ್ಕೆ ಒಂದೊಂದೇ ಬುಟ್ಟಿ ಹಾಕೋದು ಇದಕ್ಕೆ.
ಹ್ಮ್ ಹ್ಮ್
2 ವರ್ಷಕ್ಕೆ ಈ ಮಟ್ಟಕ್ಕೆ ಗಿಡ ಬಂದಿದೆ ಅಲ್ಲ, ಆಲ್ರೆಡಿ ಇದೆಲ್ಲ ದಶಿ ಬಂದಿದೆ ಆಲ್ರೆಡಿ.
ಹ್ಮ್
ಈ ಗಿಡ ಇದೆಯಲ್ಲ ಒಂದೊಂದ್ ಕೆಲವು ದಶಿ ಬಂದಿದೆ ಅಲ್ಲ, 2-2.5 ವರ್ಷ.
ಹ್ಮ್
ಯಾವ ತರ ಬಂದಿದೆ ನೋಡಿ ಈ ಗಿಡ ಇದು. ನಾವು ಮತ್ತೆ ಉಕ್ಕೇನೋ ಹೊಡೆದಿಲ್ಲ ಅದಕ್ಕೆ, ಮತ್ತೊಂದು ಗೊಬ್ಬರ ಸೀಮೆ ಗೊಬ್ಬರ ಆಗ್ಲಿ ಯಾವ್ದು ನಾವು ಬಳಸೋದೇ ಇಲ್ಲ ನಮ್ಮ ಜಮೀನಿಗೆ.
ಹ್ಮ್
ಸೀಮೆ ಗೊಬ್ಬರ ಏನೋ ಹಾಕ್ಬೇಕಾದ್ರೆ ಏನೋ ಒಂದ್ ಸ್ವಲ್ಪ ಒಂದ್ ಅರ್ಧ ಚೀಲ, ಒಂದ್ ಎಕರೆಗೆ ಒಂದ್ ಅರ್ಧ ಚೀಲ ಹಾಕವು ಬಿತ್ತಬೇಕಾದ್ರೆ ಮಾತ್ರ. ಇನ್ ಬಾಕಿ ಅಂತ ನಾವು ಯಾವುದೇ ಕಾರಣಕ್ಕೂ ಇದು ಮಾಡೋದಿಲ್ಲ ಅದನ್ನ.
ಹ್ಮ್.
ಹಾಗಾಗಿ
ಸರ್, ಇನ್ನ ಖರ್ಚು ವೆಚ್ಚ ಎಲ್ಲ ಹೆಂಗ್ ಮಾಡ್ತಾ ಇದಾರೆ ಇದ್ರದ್ದು? ಈಗ 60 ಇದೆ ಅಂತ ಇದ್ರ ಖರ್ಚು ವೆಚ್ಚ ಎಲ್ಲ ಯಾವ ತರ ಮಾಡ್ತಾ ಇದಾರೆ?
ಖರ್ಚು ಬರುತ್ತೆ ಸರ್. ಏನಾಗುತ್ತೆ ಅಂತ ಅಂದ್ರೆ ಇದು ನಮಗೆ ಔಷಧಿ, ಮೆಡಿಸಿನ್ ಚಾರ್ಜು, ಆಮೇಲೆ ಡಾಕ್ಟರ್ಗಳದ್ದು ಕಾಯಿಲೆ ಕಸಲ ಆದಾಗ್ಲೆಲ್ಲ ನಾವು ಡಾಕ್ಟರ್ ಎಲ್ಲ ಇದ್ ಮಾಡ್ಬೇಕು. ಈಗ ಆಲ್ರೆಡಿ ಏನಾಯ್ತಂದ್ರೆ ಈಗ ಒಂದು ಗಂಟು ಕಾಯಿಲೆ ಅಂತ ಬಂತು, ಅದಕ್ಕೆ ಸುಮಾರು ಒಂದ್ 25,000 ದುಡ್ಡು ಖರ್ಚು ಮಾಡಿದೆ.
ಹ್ಮ್ ಹ್ಮ್
ಅದ್ರ ಮೇಲ್ಪಟ್ಟು ಒಂದು ಇದು ಏನ್ ಬಂತು, ಚಪ್ಪೆ ರೋಗ ಅಂತ ಬಂತು. ಅದು ಒಂದೆರಡು ಕರಿಗೆ ಹುಷಾರಿಲ್ದಂಗ ಆಯ್ತು. ನಾವು ಇವ್ರು ಡಾಕ್ಟರ್ ಖರ್ಚು ಎಲ್ಲ ಇದು ಮಾಡಿ ಅವಾಗ ಅದನ್ನ ನಾವು ಅದಕ್ಕೊಂದು 15-20 ಸಾವಿರ ಖರ್ಚಾಯ್ತು.
ಹ್ಮ್.
ಖರ್ಚು ಹೆಚ್ಚ ಬರ್ತಾ ಇರುತ್ತೆ. ಕನಿಷ್ಠ ಅಂದ್ರೆ ನನಗೆ ಒಂದ್ 5-6 ಲಕ್ಷ ಖರ್ಚು ಬರುತ್ತೆ ಒಂದು ವರ್ಷದಲ್ಲಿ, ವರ್ಷಕ್ಕೆ.
ವರ್ಷಕ್ಕೆ. ಹ್ಮ್. ಸರಿ, ನಾನು
ಆಮೇಲೆ ನಮ್ಗೆ ಒಂದು ಕೂಲಿ ಅಂತ ಕದ್ದಿರುತ್ತೆ, ಅದು ಏನಿಲ್ಲ ನಮಗೆ. ನಮಗೆ ದಿವಸ 100 ರೂಪಾಯಿ ಬೇಕು ಕನಿಷ್ಠ ಅಂದ್ರೆ.
ಹ್ಮ್
ನೋಡಿ, ನಮ್ಗೆ ಒಂದ್ ಕಟ್ ಬೀಡಿ, ಒಂದ್ ಬೆಂಕಿ ಬಟ್ಟಣ ಬೇಕು ಕಾಡಿಗೆ ಹೋಗ್ತೀವಿ ಅಂದ್ರೆ.
ಬೇಕು ಬೇಕು. ಹ್ಮ್
ಆಮೇಲೆ ನಮ್ದು ಊಟ ತಿಂಡಿ ದಿವಸ 100-150 ರೂಪಾಯಿ ನಮಗೆ ಬೇಕೇ ಬೇಕು. ಹಾಗಾಗಿ ನಮ್ದು ಒಂದು ಖರ್ಚು ಅಂತ ಇರುತ್ತೆ. ಎಲ್ಲ ಲೆಕ್ಕ ಹಾಕೊಂಡು ಒಂದು 5-6 ಲಕ್ಷ ರೂಪಾಯಿ ಮೇಲಾಗುತ್ತೆ.
ಹ್ಮ್.
ಈಗ ಬರೀ ಮೆಡಿಸಿನ್ ಫೀಲ್ಡ್ ಹಾಕ್ತೀನಿ, ಸುಮಾರು ಒಂದು 60-70 ಸಾವಿರ ರೂಪಾಯಿ ಫೀಲ್ಡ್ ಹಾಕ್ತೀನಿ. ಯಾವಾಗ ಬೇಸಿಗೆ ಟೈಮು ಒನ್ ಟೈಮಿಗೆ ಒಂದೆರಡು ಟೈಮ್ ತರಲೇಬೇಕು ನಾವು.
ಬೇಸಿಗೆ ಟೈಮ್ ಒನ್ ಟೈಮ್ಗೆ ಹ್ಮ್
ಅದು 1-1.5 ಲಕ್ಷ ರೂಪಾಯಿ ಫೀಲ್ಡಿಂದ ಆಗುತ್ತೆ.
ಹ್ಮ್
ಅದ್ರ ಮೇಲ್ಪಟ್ಟು ಈ ಮಳೆಗಾಲದಲ್ಲಂತೂ ಹಾಕಲ್ಲ, ಬೇಸಿಗೆ ಟೈಮ್ ನಾವು ಹಾಕಿ ಹಾಕ್ತೀವಿ.
ಹ್ಮ್
ಯಾವ್ದೇ ಕಾರಣಕ್ಕೆ ಹಾಕ್ಲಿಲ್ಲ ಅಂದ್ರೆ ನಮ್ಮ ದನಗಳು ತಡೆಯೋದಿಲ್ಲ. ಆ ಒಣಕಡ್ಡಿ ಮೇಯ್ತಾ ಇರುತ್ತೆ, ಅದಕ್ಕೇನು ಅಂಶ ಇರಲ್ಲ.
ಹ್ಮ್.
ಹಾಗಾಗಿ
ಸರಿ, ನಾನು ಗಮನಿಸ್ದೆ ಈ ಓರಿಗಳ ಮೇಲೆ ಏನಾಗಿದೆ, ಏನೋ ನಂಬರ್ ಹಾಕಿದಾರೆ ಅವರು. ಗಮನಿಸ್ದೆ, ಅದು ಏನ್ ನಂಬರ್ ಹಾಕಿರೋದು ನೀವು? ನೀವೇ ಹಾಕಿರೋದು?
ಇಲ್ಲ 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 ಇಲ್ಲ, ಅದು ಆ ನಂಬರ್ ಹಾಕಿರೋ ಹಸುಗಳಿದೆಯಲ್ಲ
ಹ್ಮ್.
ಅದು ಬೇರೆ.
ಈಗ ಅಲ್ಲಿ 24, 20 ಆ ಥರ ಸುಮಾರು ನಂಬರ್ಗಳಿವೆ.
ಅದು ಅದು ನಾವು ಹಾಕಿರೋದಲ್ಲ, ಅದು ಗೌರ್ಮೆಂಟ್ ಅಲ್ಲಿ ತಂದಿದ್ದೆ, ಗೌರ್ಮೆಂಟ್ ಕೊಟ್ಟಿದ್ರು.
ಹ್ಮ್
Hallikar ಅಲ್ಲಿ ಫಾರಂ ಅಲ್ಲಿ ಒಂದೊಂದು ಕೊಟ್ಟಿದ್ರು. ಅದ್ರಲ್ಲಿ ಒಂದು 5-6 ಹಸು ತಂದಿದ್ವಿ ನಾವು, ಒಂದ್ 7-8.
ಹ್ಮ್
ಆ ಹಸಿಗೆ ಮಾತ್ರ ನಂಬರ್ ಇರೋದು, ನಮ್ಮ ಹಸುಗಳಿಗೆ ಯಾಕೂ ಇರಲ್ಲ.
ಹ್ಮ್. ಸರಿ, ನಾನು ಕೊನೆಯದಾಗಿ ನೀವು ಹೇಳೋದಾದ್ರೆ Hallikar ಓರಿ ಬಗ್ಗೆ ಮತ್ತೆ ಅದನ್ನ ಸಾಕೋರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅದ್ರ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಈಗ ಸುಮಾರು ಜನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈಗ Hallikar ಒಂಥರ ಕ್ರೇಜ್ ಆಗ್ಬಿಟ್ಟಿದೆ, ಅವ್ರಿಗೆ ಏನ್ ಮಾತು ಹೇಳಕ್ ಇಷ್ಟಪಡ್ತೀರಾ ನೀವು?
ಇಲ್ಲ, ಅವರಿಗೆಲ್ಲ ನಾವು ಒಂದು ಧನ್ಯವಾದ ಹೇಳಕ್ಕೆ ಬಹಳ ಇಷ್ಟಪಡ್ತೀವಿ. ಆದ್ರೆ ಅವ್ರು ಸಾಕ್ತಿದಾರಲ್ಲ, ಆ ಪುಣ್ಯಾತ್ಮರು ಇನ್ನೂ ಹೆಚ್ಚು ಬೆಳೀಲಿ. Hallikar ತಳಿ ಎಲ್ಲೆಲ್ಲಿದೆ, ಮನೆ ಮನೆಯಲ್ಲೂ Hallikar ವಂಶ ಅಂತಕ್ಕದ್ದು ಒಂದೊಂದೇ ಆಗ್ಲಿ ಇರ್ಲಿ. ನಮ್ಮ ಕರ್ನಾಟಕದಲ್ಲಿ ಒಂದು ಮನೆ ಒಂದಿದ್ರೆ ಸಾಕು. ಅದ್ರ ಹಾಲು ಕುಡಿಲಿ ಒಂದ್ ಗ್ಲಾಸು, ಇಲ್ಲ ಅದ್ರದ್ದು ಒಂದ್ ಸ್ವಲ್ಪ ಒಂದ್ ಸಗಣಿ ತೆಗಿಲಿ, ಮನುಷ್ಯನ ರೋಗ ಬರಲ್ಲ. ಅದ್ರ ಹಾಲು ಕುಡಿದ್ರಂತೂ ಅದು ಒಂದು ಮೆಡಿಸಿನ್ ತಾನದಕ್ಕೆ ಹೆಚ್ಚು ಅಷ್ಟು ಒಳ್ಳೇದದು. ಅವ್ರು ಸಾಕ್ಬೇಕು, ಸಾಕಿದ್ರೆ ಎಲ್ಲರಿಗೂ ಅನುಕೂಲ. ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಒಂದು ಹೆಸರು ಅದು. ಹಾಗಾಗಿ Hallikar ಅಂದ್ರೆ ಒರಿಜಿನಲ್ Hallikar ಸಾಕ್ಬೇಕು. ಈ ತರ Hallikar ಅಂದ್ರೆ ಇದು ಇದೆಯಲ್ಲ, ಈ ಮುಖ ಬರ್ಬೇಕು ಹಳ್ಳಿಕಾರಲ್ಲಿ, ಈ ಕೋಡು ಇದು ಬರ್ಬೇಕು, ಈ ಕೋಡು ಇದೆಯಲ್ಲ ಈ ತರ ಸಣ್ಣ ಬರ್ಬೇಕು. ಇದು ಚಿಗರಿ ತರ ಈ ಸಾರ್ಗೆ ಇರುತ್ತಲ್ಲ ಆ ತರ ಇದು ಹಸು ನೋಡಿ. ಈ ತರ ಕಂಠ ಇರಬಾರ್ದು. ಇದು ಪ್ಯೂರ್ Hallikar ನೋಡಿ. ಇಲ್ಲಿ ಏನಾದ್ರೂ ಒಂದ್ ಪಾಯಿಂಟ್ ಆದ್ರೂ ಇದೆಯಾ ಇದಕ್ಕೆ? ಇಲ್ಲ. ಇದ್ರ ಒಟ್ಟಲ್ಲಿ ಹುಟ್ಟ ಅಂತ ಕರುನು ಇದೇ ಮಟ್ಟ ಹುಟ್ಟುತ್ತೆ. ಇದೀಗ ಆರಲ್ಲು. ಇದು ನಾವು ಬ್ಯಾಸೈಕೆ ಅಂತ ಮಡಿಕೊಂಡಿದ್ದು, ರೂಢಿ ಮಾಡ್ಕೊಂಡಿದೀವಿ. ನೋಡಿ, ಇದು ಆರಲ್ಲು, 2 2 4 2 ಆರಲ್ಲು.
ಅಂದ್ರೆ ನೀವ್ ಹೇಳ್ತಾರ ಪ್ರಕಾರ Hallikarನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇದ್ದೀರಾ.
ಬೆಳೆಸ್ಲಿ, ಮನೆ ಮನೆಯಲ್ಲೂ ಬೆಳೆಸ್ಲಿ, ಎಲ್ರಿಗೂ ಅನುಕೂಲ ಆಗುತ್ತೆ ಅದು. ನಮ್ಮ ಕರ್ನಾಟಕ, ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಭಾರಿ ಅನುಕೂಲ ಆಗುತ್ತೆ. ಈ ಸಿಂಧು ಹಸುವಿನ ಹಾಲು ಕುಡಿಯೋದಕ್ಕಿಂತ, 10 ಲೀಟರ್ ಕುಡಿಯೋದಕ್ಕಿಂತ ಇದನ್ನ ಒಂದು ಕಾಲು ಗ್ಲಾಸ್ ಕುಡಿದ್ರೆ ಸಾಕು. ಒಂದು ಟೀ ಮಾಡ್ಕೊಂಡು ಕುಡಿದ್ರು ಅದರಲ್ಲಿ ಬಹಳ ಇದಿರುತ್ತೆ, ಅಂಶ ಇರುತ್ತೆ. ಇದೇನ್ ಮೇಯೋದಿಲ್ಲ, ಒಳ್ಳೆ ಗಿಡಮೂಲಿಕೆ ಅಂತ ತಿನ್ನುತ್ತೆ, ಹುಲ್ಲಾಗ್ಲಿ ಸೊಪ್ಪಾಗ್ಲಿ ಕಾಡಲ್ಲಿ. ಅದರಿಂದ ಇದರ ಹಾಲು ಅಷ್ಟು ಗಟ್ಟಿ ಬರುತ್ತೆ, ಅಷ್ಟು ಟೇಸ್ಟು ರುಚಿ ಬರುತ್ತೆ. ಆ ರೋಗ ಇರೋಂಥ ಮನುಷ್ಯನಿಗೂ ರೋಗ ಕಿತ್ತು ಹೋಗುತ್ತೆ, ಆ ಮಟ್ಟದ ಹಾಲಿದು.